ಕಮರವಾಡಿಯಲ್ಲಿ ಸರ್ಕಾರಿ ಶಾಲೆ ಜಮೀನು ಒತ್ತುವರಿ ತೆರವು. ತಾಲೂಕಿನ ಕಮರವಾಡಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಐವತ್ಮೂರರಲ್ಲಿ ಒತ್ತುವರಿಯಾಗಿದ್ದ ಸರ್ಕಾರಿ ಶಾಲಾ ಜಮೀನನ್ನು ಜಿಲ್ಲಾಡಳಿತ ತೆರವುಗೊಳಿಸಿತು. ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ರಾಜಸ್ವ ನಿರೀಕ್ಷಕ ಸತೀಶ್ ಮತ್ತು ಭೂ ದಾಖಲೆಗಳ ಇಲಾಖೆಯ ಅಧಿಕಾರಿಗಳು ಪೊಲೀಸರೊಂದಿಗೆ ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಐವತ್ಮೂರರಲ್ಲಿ ಅಕ್ಕಪಕ್ಕದ ರೈತರಿಂದ ಅತಿಕ್ರಮಣವಾಗಿದ್ದ ಜಾಗವನ್ನು ಸಮೀಕ್ಷೆ ನಡೆಸಿ ತೆರವುಗೊಳಿಸಿದ್ದಾರೆ. ರಾಜಸ್ವ ನಿರೀಕ್ಷಕ ಸತೀಶ್ ಮಾತನಾಡಿ, ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಕಮರವಾಡಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಐವತ್ಮೂರರಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಜಮೀನು ಒತ್ತುವರಿ ತೆರವುಗೊಳಿಸಲಾಗಿದೆ ಎಂದರು. ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಕೆಎಂ ಜವರೇಶ ಮಾತನಾಡಿ, ಕಮರವಾಡಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಸರ್ವೆ ನಂಬರ್ ಇನ್ನೂರ ಐವತ್ಮೂರರಲ್ಲಿ ದಾನವಾಗಿ ಬಂದಂತಹ ನಾಲ್ಕು ಎಕರೆ ಜಮೀನನ್ನು ಅಕ್ಕಪಕ್ಕದ ರೈತರು ಒತ್ತುವರಿ ಮಾಡಿಕೊಂಡು ತಮ್ಮ ವಶಕ್ಕೆ ಪಡೆಯುವ ಪ್ರಯತ್ನ ಮಾಡಿದ್ರು. ಅದನ್ನು ಮನಗಂಡು ಗ್ರಾಮಸ್ಥರು ಗ್ರಾಮದ ಶಾಲೆಯ ಆಸ್ತಿ ಉಳಿಸಿಕೊಡುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೆವು. ಜಿಲ್ಲಾಡಳಿತ ಮನವಿಗೆ ಸ್ಪಂದಿಸಿ ಶಾಲೆಯ ಜಮೀನು ಒತ್ತುವರಿ ತೆರವುಗೊಳಿಸಿಕೊಟ್ಟಿದ್ದಾರೆ. ಗ್ರಾಮಸ್ಥರ ಪರವಾಗಿ ಜಿಲ್ಲಾಡಳಿತ, ತಾಲೂಕು ಆಡಳಿತಕ್ಕೆ ಈ ಮೂಲಕ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಸದಸ್ಯರಾದ ಕುಮಾರ್, ಬಸವರಾಜು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಯಪ್ರಕಾಶ್, ಮಹೇಶ್, ಮುಖಂಡರಾದ ಮಹಾದೇವ ಪ್ರಭು, ಕೆಪಿ ಮಹಾದೇವಸ್ವಾಮಿ, ರಾಜು, ಶಿವಸ್ವಾಮಿ, ಮಹೇಶ್, ಪ್ರಸಾದ್, ಮಹೇಂದ್ರ, ಮಧು, ನಾಗರಾಜು, ಗ್ರಾಮಸ್ಥರು ಹಾಜರಿದ್ದರು. ವರದಿ ಹೋಮನಂಜುಂಡನಾಯಕ, ಚಾಮರಾಜನಗರ.
ಸರ್, ಇದು ಕಮರವಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಾಗ ಆಗಿದ್ದು ನಾಲ್ಕು ಎಕರೆ ಇನ್ನೂರೈವತ್ತ್ಮೂರು ಸರ್ವೆ ನಂಬರು. ಇದು ತುಂಬ ವರ್ಷದಿಂದ ನೆಲಗುದಿಯಿಂದ ಬಿದ್ದಿತ್ತು. ಅಕ್ಕಪಕ್ಕದ ಜನರು ಇದನ್ನು ಒತ್ತುವರಿ ಮಾಡ್ಕೊತಾ ಇದು ಮಾಡ್ತಾಯಿದ್ರು. ಅದಕ್ಕೆ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಅವ್ರನ್ನ ಹಿಂದೆ ಒಂದು ಸಲ ತಡೆದು ಜೆ ಸಿ ಬಿ ಇದು ಮಾಡಿದರು. ನೆಕ್ಸ್ಟ್ ಈಗ ಜ ಡಿ ಸಿ ಮೇಡಮ್ಗೆ ಮನವಿ ಕೊಟ್ಟು ಅವರ ಅಪ್ಪಣೆ ಮೇರೆಗೆ ಆರ್ I V A ಹಾಗೂ ಸರ್ವೆ ಆಫೀಸರ್ ಎಲ್ಲ ಬಂದು ಇದನ್ನ ಅಳತೆ ಮಾಡಿಕೊಟ್ಟು ಈಗ ಒತ್ತುವರಿ ಮಾಡಿದವ್ರ ಮೇಲೆ ಏನು ತೆರವು ತೆರವು ಮಾಡಿಕೊಟ್ಟಿದ್ದಾರೆ.
ಒತ್ತುವರಿ ಜಾಗ ಬಿಡಿಸಿದ್ದಾರೆ.
ಹಾಗೂ ಇದಕ್ಕೆ ಸಹಕರಿಸಿದ ಅಧಿಕಾರಿ ವರ್ಗದವರಾಗಿರ್ಬೋದು, ಡಿ ಸಿ ಮೇಡಮ್ ಆಗಿರ್ಬೋದು, ಊರಿನ ಗ್ರಾಮಸ್ಥರಾಗಿರ್ಬೋದು, ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಿರ್ಬೋದು, ಊರಿನ ಮುಖಂಡರು, ಯಜಮಾನರುಗಳು ಹಾಗೂ ಎಲ್ಲರಿಗೂ ಎಸ್ ಡಿ ಎಮ್ ಸಿ ಅಧ್ಯಕ್ಷನಾದ ನನ್ನ ಕಡೆಯಿಂದ ತುಂಬ ಹೃದಯ ಧನ್ಯವಾದ ತಿಳಿಸ್ತೀನಿ.
ಮತ್ತೆ
ಕಮರವಾಡಿ ಗ್ರಾಮ ಸರ್ವೆ ನಂಬರ್ ಇನ್ನೂರ ಐವತ್ಮೂರು ಸಂಬಂಧಪಟ್ಟಂತೆ ಗ್ರಾಮಸ್ಥರಿಂದ ದೂರು ಬಂದು ಹಾಗೂ ಜಿಲ್ಲಾಧಿಕಾರಿಗಳಿಗೆ ದೂರು ಬಂದು ಈಗ ಗ್ರಾಮಸ್ಥರು ಆ, ಸಮ್ಮುಖದಲ್ಲಿ ಆ, ಒತ್ತುವರಿ ತೆರವು ಆ, ತೆರವುಗೊಳಿಸಲಾಗಿದೆ.
ಹ್ಞೂ.